ವೀಕ್ಷಕರೇ ನಮಸ್ತೆ. ಇವತ್ತು ನಾವು ಹೊನ್ನಾಳಿ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿದ್ದೀವಿ. ದೇಶದಾದ್ಯಂತ ಗೌರಿ ಗಣೇಶ ಹಬ್ಬ ಅತಿ ವಿಜೃಂಭಣೆಯಿಂದ ನಡೆಯುತ್ತಿದೆ. ಹಲವಾರು ಗಣೇಶಗಳು ಆಲ್ರೆಡಿ ವಿಸರ್ಜನೆ ಕೂಡ ನೆರವೇರಿದೆ. ಹೊನ್ನಾಳಿ ಪಟ್ಟಣದಲ್ಲೂ ಸಹ ಹಲವಾರು ಸಾರ್ವಜನಿಕ ಗಣೇಶ ಪ್ರತಿಷ್ಠಾಪನೆ ಕೂಡ ನಡೆದಿದೆ. ಹಾಗೂ ಹಲವಾರು ವಿಸರ್ಜನೆ ಕೂಡ ಈಗಾಗಲೇ ನೆರವೇರಿದೆ. ಅದರಂತೆ ಹೊನ್ನಾಳಿಯಲ್ಲಿ ನಲವತ್ತೆಂಟನೇ ವರ್ಷದ ಹಿಂದೂ ಮಹಾ ಗೌರಿ ಗಣೇಶ ಪ್ರತಿಷ್ಠಾಪನೆ ಮಾಡಿದರು ಪೇಟೆ ಹಳದಮ್ಮ ದೇವಸ್ಥಾನದಲ್ಲಿ. ಅದು ಇದೇ ಭಾನುವಾರ ಸೆಪ್ಟೆಂಬರ್ ಇಪ್ಪತ್ತೆರಡರ ಭಾನುವಾರದಂದು ಅದ್ದೂರಿ ವಿಸರ್ಜನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದಾರೆ. ಅದರಂತೆ ಹೊನ್ನಾಳಿ ನಗರದಾದ್ಯಂತ ಫುಲ್ ಕೇಸರಿ ಬಟಿಂಗ್ಸ್ಮಯವಾಗಿದೆ. ಅದ್ದೂರಿಯಾಗಿ ಎಲ್ಲ ಕಡೆ ಕೇಸರಿ ಬಾವುಟಗಳು, ಕೇಸರಿ ಬಟಿಂಗ್ಸ್ಗಳು ಹಾಗೂ ಬಾಲ್ ಗಂಗಾಧರ್ ತಿಲಕ್, ಅಂಬೇಡ್ಕರ್ ಈ ರೀತಿ ನಾನಾ ಗಣ್ಯರ ಫ್ಲೆಕ್ಸ್ಗಳಿರ್ಬೋದು, ಹಿಂದೂ ಮಹಾಸಭಾ ಸಮಿತಿಯ ಸದಸ್ಯರ ಫೋಟೋಗಳಿರ್ಬೋದು ಹಾಗೂ ಸ್ವಾಗತ ಕೋರುವವರ ಫೋಟೋಗಳು ಕೂಡ ಹೆಚ್ಚಾಗಿ ಹೊನ್ನಾಳಿ ಪಟ್ಟಣದಲ್ಲಿ ಹಲವೆಡೆ ಫ್ಲೆಕ್ಸ್ಗಳು ನೀವು ನೋಡ್ಬೋದು. ಅದರಂತೆ ಯುವಕರು ಸಹ ಅತಿ ಉತ್ಸಾಹದಿಂದ ಗಣೇಶ ವಿಸರ್ಜನೆಗೆ ಆಲ್ರೆಡಿ ಸಿದ್ಧತೆ ಮಾಡ್ತಾ ಇದ್ದಾರೆ. ಅದರಂತೆ ಹೊನ್ನಾಳಿ ಪಟ್ಟಣದಲ್ಲಿ ಹಲವಾರು ಇದೇ ಭಾನುವಾರ ಇಪ್ಪತ್ತೆರಡರಂದು ಹಲವಾರು ಕಲಾ ಮೇಳಗಳೊಂದಿಗೆ ಅದ್ದೂರಿ ಗಣೇಶ ವಿಸರ್ಜನೆ ಪೇಟೆ ಹಳದಮ್ಮ ದೇವಸ್ಥಾನದಿಂದ ನಡೆಯಲಿದೆ. ಹಾಗೂ ಅದೇ ದಿನ ರಾತ್ರಿ ಹತ್ತು ಗಂಟೆಗೆ ತುಂಗಭದ್ರಾ ನದಿಯಲ್ಲಿ ವಿಸರ್ಜನೆಗೊಳ್ಳಲಿದೆ. ಇದರಂತೆ ಈ ಎಲ್ಲ ಈ ಒಂದು ಗಣೇಶೋತ್ಸವದ ವಿಸರ್ಜನೆ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸುವಂತೆ ಹಿಂದೂ ಮಹಾಸಭಾ ಸಮಿತಿಯ ಸದಸ್ಯರು ಕೂಡ ಈ ಆಲ್ರೆಡಿ ಕರೆಯೋಲೆ ಕೊಟ್ಟಿದ್ದಾರೆ. ಅದರಂತೆ ನೀವು ಅವತ್ತಿನ ದಿನ ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದಲೇ ಧ್ರುವ ಟಿವಿಯಲ್ಲಿ ಹಿಂದೂ ಮಹಾಗಣೇಶ ವಿಸರ್ಜನೆಯ ದೃಶ್ಯಾವಳಿಗಳನ್ನು ಸಹ ನೀವು ನೋಡಬಹುದು. ಕ್ಯಾಮ್ರಾ ಪರ್ಸನ್ ಸುಮನ್ ಜೊತೆ ಭರತ್ ಸತ್ಗಿ, DRUVA TV, Honnali.